ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾ ರಶ್ಮಿ. ಇವತ್ತು ನಾನು ಎಲ್ಲರೂ ಇಷ್ಟಪಟ್ಟು ತಿನ್ನುವಂಥ ಮೋಮೋಸ್ ಮಾಡಿ ತೋರ್ಸಾದೇನಿ. ಮೋಮೋಸ್ ಜೊತೆ ರೆಡ್ ಚಟ್ನಿ ಇದ್ರಂತೂ ಅದರ ಮಜಾನ ಬೇರೆ ಇರ್ತೈತಿ. ಬನ್ನಿ, ರೆಡ್ ಚಟ್ನಿ ಮತ್ತು ಮೋಮೋಸ್ ಸುಲಭವಾಗಿ ನಾವು ಮನೆಯಲ್ಲೇ ಹೇಗೆ ಮಾಡ್ಕೊಳ್ಳೋದಂತ ತೋರಿಸ್ಕೊಡ್ತೀನಿ.
ಮೋಮೋಸ್ ಮಾಡ್ಕಾಕ ಮೊದಲು ಹಿಟ್ಟು ನಾದ್ಕೋಬೇಕು ನಾವ. ಹಿಟ್ಟು ನಾದ್ಕೋಕ ನಾ ಇಲ್ಲಿ 1 ಕಪ್ ಮೈದಾ ತಗೊಂಡ್ಯಾನು. ಮೋಮೋಸ್ ಮೈದಾ ಹಿಟ್ಲೆ ಮಾಡ್ಕೊಂಡ್ರನ ಟೇಸ್ಟ್ ಇರ್ತಾವು. ಇಲ್ಲ ನಮಗ್ ಹೆಲ್ದಿ ಬೇಕು ಅನಿಸ್ತಂದ್ರ ನೀವ ಗೋಧಿ ಹಿಟ್ಟು ಹಾಕಿ ಮಾಡ್ಕೋಬಹುದು. ಆದ್ರ ಮೈದಾದಟ್ಟ ಟೇಸ್ಟ್ ಬರುದಿಲ್ಲವ. ಒಂದ್ ಸ್ವಲ್ಪ ಉಪ್ಪ, ಕಲ್ಲೆ ಸರಿ ಒಂದ್ ಸ್ವಲ್ಪ ಒಂದ್ ಚಮಚ ಆಗುವಷ್ಟೇ ಎಣ್ಣೆ. ಇದನ್ನೀಗ ನೀರ್ ಹಾಕಿ ಹಿಟ್ಟು ನಾದ್ಕೊಂಡು ನಾವ. ಇದ್ ಹಿಟ್ಟ ಒಂದ್ ಸ್ವಲ್ಪ ಗಟ್ಟಿಯ ನಾದ್ಕೋಬೇಕು ನಾವ. ಪೂರಿಗದು ನಾದ್ಕೋತೇವಲ್ಲ ಆ ತರ ಸಾಫ್ಟ್ ಆಗಿ ನಾದ್ಕೋಬಾರ್ದು ಹಿಟ್ಟ. ಇದ್ ನೋಡ್ರಿ, ಹಿಟ್ಟ ಈ ತರ ನಾದ್ಕೋಬೇಕು. ಇದ್ ನಾದ್ಕೊಂಡ್ ನೆನ್ನ ಇದನ್ನ ಒಂದ್ ಅರ್ಧ ತಾಸ್ ನೆನ್ಯಾಕ್ ಬಿಡ್ಬೇಕು ನಾವ. ಇದ್ ನೆನ್ನಿಲಿ ಅನ್ಕತಕ ನಾವು ಒಳಗಿನ ಸ್ಟಫಿಂಗ್ ರೆಡಿ ಮಾಡ್ಕೊಳ್ಳೋನು. ಮಸಾಲೆ ಮಾಡ್ಕೊಳಕ ನಾ ಏನ ಕ್ಯಾಬೇಜ್ ತಗೊಂಡೇನು. ಕ್ಯಾಬೇಜ್ ಎಷ್ಟ್ ಸಣ್ಣ ಕಟ್ ಮಾಡಕ ಆಗ್ತೈತ್ಲ ನಿಮಗ ಅಟ್ ಸಣ್ಣ ಕಟ್ ಮಾಡ್ಕೋರಿ. ಒಂದ್ ಕ್ಯಾರೆಟ್ ತಗೊಂಡೇನು, ಅದನ್ನ ತುರಿದ್ ಇಟ್ಕೊಂಡೇನು. ಒಂದ್ ಈರುಳ್ಳಿ ತಗೊಂಡ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡೇನು. ಒಂದ್ ಸ್ವಲ್ಪ ಬೆಳ್ಳುಳ್ಳಿ ಸುಲಿದ್ ಇಟ್ಕೊಂಡೇನು ನಾನು. ಹಸಿ ಶುಂಠಿ, ಖಾರಕ್ಕೆ ಎಷ್ಟ್ ಬೇಕಟ್ಟ ಮೆಣಸಿಕಾಯಿ. ಇಲ್ಲಿ ನಾನು ಒಂದ್ ಕಡೆ ಕಾಯಕ್ ಇಟ್ಟಿದ್ದೇನು. ಇದ್ರಾಗ ಒಂದ್ ಚಮಚ ಆಗುವಷ್ಟ ಎಣ್ಣೆ ಹಾಕ್ತಾನು. ಭಾಳ ಏನ್ ಬೇಡ, ಒಂದ್ ಚಮಚ ಸಾಕು. ಶುಂಠಿ ಬೆಳ್ಳುಳ್ಳಿ ತಗೊಂಡಿಲ್ಲ, ಇದನ್ನ ಜಜ್ಕೊಂಡೆ ನಾನು. ಇದನ್ನ ಒಂದ್ ಸ್ವಲ್ಪ ಫ್ರೈ ಮಾಡ್ಕೋರಿ. ಈ ತರದ ಹಸಿ ವಾಸನೆ ಹೋಗ್ಬೇಕು. ಈಗ ಇಲ್ಲಿ ಒಂದ್ ಈರುಳ್ಳಿ ತಗೊಂಡಿಲ್ಲ, ಇದನ್ನ ಹಾಕ್ತಾನ ನಾನು. ಹಸಿ ಮೆಣಸಿನ್ಕಾಯಿ ತಗೊಂಡಿಲ್ಲ, ಅದನ್ನು ಜಜ್ಕೊಂಡ್ ನಾನು, ಅದನ್ನ ಹಾಕ್ತಾನು. ಮೆಣಸಿನ್ಕಾಯಿ ಜಜ್ಜ್ ಹಾಕೊಂಡ್ ಮಾಡ್ಕೋರಿ. ಕಟ್ ಮಾಡಿ ಹಾಕೊಂಡ್ರ ಅದು ಒಮ್ಮೆ ಬಾಯಾಗ ಬಾಯಾಗ ಸಿಗ್ತೈತಿ, ಭಾಳ ಖಾರ ಆಗ್ತೈತಿ. ಈ ತರ ಜಜ್ಜ್ ಹಾಕೋದ್ರಿಂದ ಎಲ್ಲಾ ಕಡೆ ಒಂದೇ ತರ ಖಾರ ಆಗ್ತೈತಿ. ಈಗ ಇಲ್ಲಿ ಕ್ಯಾಬೇಜ್ ಕಟ್ ಮಾಡಿ ಇಟ್ಕೊಂಡೇವಲ್ಲ, ಅದನ್ನ ಹಾಕ್ತಾನು. ಕ್ಯಾರೆಟ್ ಹಾಕ್ತಾನು. ಇದನ್ನ 1ರಿಂದ 2 ನಿಮಿಷ ನಾವ ಫ್ರೈ ಮಾಡ್ಕೋಬೇಕು, ಅದಕ್ಕೆ ಹೆಚ್ಚು ಮಾಡ್ಕೋಬಾರ್ದು. ಕ್ಯಾಬೇಜ್ ಅದು ಒಂದ್ ಸ್ವಲ್ಪ ನಮಗ ಏನ ತಿನ್ಬೇಕಾದ್ರ ಕ್ರಂಚಿ ಟೈಪ್ ಸಿಗ್ಬೇಕು. ಇದನ್ನ ಸಣ್ಣ ಕಟ್ ಮಾಡ್ಕೊಂಡಿರ್ತೇವಲ್ಲ, ಆಗಾಕೇನ್ ಭಾಳ ಹೊತ್ತು ಹತ್ತೋದಿಲ್ಲ, 1ರಿಂದ 2 ನಿಮಿಷದಾಗ ಆಗ್ತೈತಿ. ರುಚಿಗೆ ಬೇಕಾಗುವಷ್ಟು ಉಪ್ಪ. ಇಲ್ಲೊಂದ್ ಸ್ವಲ್ಪ ನಾನು ಕರಿಮೆಣಸಿನ್ಕಾಯಿ ಪೌಡರ್ ಹಾಕೊಳ್ಳೋದನು. ನಾವು ಹಸಿ ಮೆಣಸಿನ್ಕಾಯಿ ಬೇರೆ ಹಾಕಿರ್ತೇವು, ಖಾರ ನೋಡಿ ಹಾಕೋರಿ.
ಆದ್ರೆ ಇದ್ನು ಒಂದ್ ಸ್ವಲ್ಪ ಹಾಕೋರಿ, ಟೇಸ್ಟ್ ಚಲೋ ಬರ್ತೈತಿ ಮೋಮೋಸ್ದ. ಮೋಮೋಸ್ ಮಾಡ್ಕೊಳ್ಳೋದ ಬಹಳ ಸಿಂಪಲ್ ಐತಿ. ಎಲ್ಲ ಮಿಕ್ಸ್ ಆಗುವಂಗ್ ತಿರ್ವ್ಯಾಡ್ರಿ. ಇದ ಆಗೇತಿ, ಗ್ಯಾಸ್ ಬಂದ್ ಮಾಡ್ತೇನೆ ನಾನು. ಈಗ ಇದ್ರಾಗ ಲಾಸ್ಟ್ ನಿಮ್ ಕಡೆ ಇತ್ತಂದ್ರ ಪಿಜ್ಜಾ ಅರಿಗಾನೋ ಅದು ಬರ್ತದಲ್ಲ, ಮಿಕ್ಸ್ ಹರ್ಬ ಏನಾದ್ರೂ ಒಂದ್ ಹಾಕೋಬಹುದು. ಇತ್ತಂದ್ರ ಹಾಕೋರಿ, ಇಲ್ಲಂದ್ರ ಹಾಗೆ ಬಿ ಮಾಡ್ಕೋಬಹುದು. ಆದ್ರೆ ಇದು ಅರಿಗಾನೋದ್ ಹಾಕೋದ್ರಿಂದ ಟೇಸ್ಟ್ ಚಲೋ ಬರ್ತೈತಿ ಮೋಮೋಸ್ದ. ಒಂದ್ ಅರ್ಧ ಚಮಚ ಆಗುವಷ್ಟು ಹಾಕಿದೆ ನಾನು. ಇದ ಆರ್ಬೇಕು. ಇದ್ ನಮ್ಮ ಮೈದಾ ಹಿಟ್ ನಾದಿ ಇಟ್ಕೊಂಡಿದ್ದಿಲ್ಲ, ಇದು ನೆನದೈತಿ. ಇದ್ ನೋಡ್ರಿ ಈ ತರ ಗಟ್ಟಿ ಇರ್ಬೇಕಿದ. ಈಗ ಉಳ್ಳಿ ಮಾಡ್ಕೊಂಡು ನಾವ್ ಸಣ್ಣ ಸಣ್ಣ ಲಟ್ಸ್ಕೋಬೇಕು. ಇದ್ ನೋಡ್ರಿ ಇಟ್ಟಿಟ. ಇದ್ ನೋಡ್ರಿ ಎಲ್ಲಾ ಉಳ್ಳಿನೂ ಈ ತರ ಮಾಡ್ಕೊಂಡೆ ನಾನು. ಈಗ ಲಟ್ಸ್ಕೊನು. ಈ ಉಳ್ಳಿ ಮಾಡ್ಕೊಂಡೇವಲ್ಲ, ಈ ಉಳ್ಳಿ ತಗೊಂಡ ಒಂದ್ ಸ್ವಲ್ಪ ಮೈದಾ ಹಚ್ಕೋರಿ. ನೋಡ್ರಿ ಈ ತರ ಲಟ್ಸ್ಕೋಬೇಕು. ಇದ್ ಲಟ್ಸ್ಕೊಂಡೇವಲ್ಲ, ಇದ್ರಾಗ ಇದ್ ಮಸಾಲ ಮಾಡಿ ಇಟ್ಕೊಂಡಿರ್ತೇವಲ್ಲ ನಾವ, ಒಂದ್ ಚಮಚೆ ಇದ್ರಾಗ ಹಾಕೋಬ್ರಿ. ಭಾಳ ಹಾಕೋಬ್ಯಾಡ್ರಿ, ಭಾಳ ಹಾಕೊಂಡ್ರಿ ಅಂದ್ರ ಅದನ್ನ ನೆಟ್ಟಗ್ ಮಡ್ಸಾಕ್ ಬರುದಿಲ್ಲ. ಇದ್ ನೋಡ್ರಿ ಈ ತರ ತಗೊಂಡ ಇದೈತ್ಲ, ಇದನ್ ತಗೊಂಡ ಹಿಂಗ್ ಮಡ್ಸ್ಕೋತ ಹೋಗ್ಬೇಕ್ ನಾವ. ಇದ್ ನೋಡ್ರಿ ಖಾನ ಐತಿ ಅಂತ ತಿಳ್ಕೊಂತೀನಿ ನಾನ್ ನಿಮ್ಗ. ಇಲ್ ನೋಡ್ರಿ ಈ ತರ ಪ್ಲೇಟ್ ಟೈಪ್ ಮಾಡ್ಕೋತ ಹೋಗ್ಬೇಕ್ ನಾವ. ಇದ್ ನೋಡ್ರಿ ಈ ತರ ಹಿಡ್ಕೊಂಡ ಈ ತರ ಮಾಡ್ಕೋತ ಹೋಗ್ರಿ. ಪೂರಾ ಎಲ್ಲಾ ಮಾಡ್ಕೊಳಕ್ ಹೋಗ್ಬ್ಯಾಡ್ರಿ. ಒಂದ್ ಸ್ವಲ್ಪ ಹಿಂಗ ಕಾಕೊಂಡೆನ್ನ ಸೈಡ, ಈ ಸೈಡ್ ಕಾಕೊಂದೇವಲ್ಲ, ಇದನ್ ತಗೊಂಡ್ ಕಶಿಂದ ಇಲ್ಲಿ ನೋಡ್ರಿ ಇದು ಪ್ಲೇಟ್ ಮಾಡ್ಕೊಂಡಿರ್ತೇವಲ್ಲ, ಇದಕ್ ಹಿಂಗ ಅಂಟಸ್ಕೋತ ಹೋಗ್ಬೇಕು ಪೂರಾ ಎಲ್ಲ ಈ ದಂಡಿ ತಕ. ಇಲ್ಲಿ ನೋಡ್ರಿ ಏನ್ ಮಸ್ತ್ ಆಗೈತ್ ನೋಡ್ಬೋದು ನೀವು ಮೋಮೋಸ. ಈ ತರ ಮಾಡ್ಕೋಬಹುದು. ಆ ತರ ಮಾಡ್ಕೊಳಕ್ ಬರ್ಲಿಲ್ಲ ನಿಮಗಂದ್ರೆ ಈಗ ನಾರ್ಮಲ್ ಮೋದಕ ಅದು ಮಾಡ್ಕೋತೇವಲ್ಲ ನಾವ, ಆ ತರ ಬಿ ಮಾಡ್ಕೋಬಹುದು. ಇದನ್ನ ನಟ್ ನಡು ಇಟ್ಕೋರಿ ಒಂದ್ ಚಮಚೆ. ಅದನ್ನು ಅದ ತರ ಪ್ಲೇಟ್ಸ್ ಮಾಡ್ಕೋತ ಹೋಗ್ಬೇಕು. ಆದ್ರೆ ಇದನ್ನ ಪೂರಾ ಎಲ್ಲ ಪ್ಲೇಟ್ಸ್ ಮಾಡ್ಬೇಕು. ಆ ತರ ಡಿಸೈನ್ ಮಾಡೋರಿದ್ರೆ ಅಂದ್ರ ಅರ್ಧ ಮಾಡಿ ಅರ್ಧನ ಹಂಗ ಅದನ್ನ ಅಂಟಿಸ್ಬೇಕು. ಇದ ಪೂರಾ ಎಲ್ಲಾನ ಈ ತರ ಪ್ಲೇಟ್ಸ್ ಮಾಡ್ಬೇಕು. ಇದ್ ನೋಡ್ರಿ ಈ ತರ ಮಾಡ್ಕೊಂಡ್ ಕಶಿಂದ ಇದನ್ನ ಅಂಟಿಸ್ಕೋಬೇಕು.
ನಾವ್ ಮೋದಕ್ ಮಾಡ್ಕೋತೇವಲ್ಲ ಆ ತರ ಮಾಡ್ಕೋಬೇಕು ಇದನ್ನ. ಈಗ ಎಲ್ಲಾ ಮೊಮೋಸ್ ಬಿ ಮಾಡ್ಕೋತೇನೆ ನಾನು. ನೋಡ್ರಿ, ಎಲ್ಲಾ ಮೊಮೋಸ್ ಮಾಡ್ಕೊಂಡೆ ನಾನು. ಏನ್ ಮಸ್ತಾಗಿ ಬಂದಾವ್ ಡಿಸೈನ್. ನಿಮಗ ಈ ತರ ಮಾಡಾಕ್ ಬಂದ್ರೆ ಈ ತರ ಬಿ ಮಾಡ್ಕೋಬಹುದು, ಇಲ್ಲಂದ್ರೆ ಈ ಮೋದಕ್ ಟೈಪ್ ಬಿ ಒಂದ್ ಮಾಡಿ ತೋರ್ಸಿದೆ ನಾನು, ಆ ತರ ಬಿ ಮಾಡ್ಕೋಬಹುದು. ಯಾವ ತರ ಮಾಡ್ಕೊಂಡ್ರು ಟೇಸ್ಟ್ ಒಂದೇ ಇರ್ತತಿ. ಆದ್ರೆ ಇವ್ ಒಂದ್ ಜರ ನೋಡಾಕ್ ಚಲೋ ಕಾಣ್ತಾವು, ಅದಕ್ಕಾಗಿ ಈ ತರ ಬಿ ಮಾಡ್ಕೊಳಕ್ ಬಂದ್ರ ಮಾಡ್ಕೋರ್ ನೀವ. ಈಗ ಇವತ್ನ ಕುದಿಸ್ಕೋಬೇಕ್ ನಾವ. ಕುದಿಸ್ಕೊಳಕ ನಿಮ್ ಕಡೆ ಸ್ಟೀಮರ್ ಇತ್ತಂದ್ರ ಅದ್ರಾಗೂ ಕುದಿಸ್ಕೋಬಹುದು, ಇಲ್ಲಂದ್ರ ನಾವ್ ಈಗ ಇಡ್ಲಿ ಮಾಡ್ತೇವಲ್ಲ, ಇಡ್ಲಿ ಪಾತ್ರೆಯಲ್ಲಿ ಬಿ ಒಂದ್ ಸ್ವಲ್ಪ ಎಣ್ಣೆ ಹಚ್ಚಿ ಅಲ್ಲಿ ಆ ತರ ಬಿ ಕುದಿಸ್ಕೋಬಹುದು. ನನ್ ಕಡೆ ಈ ತರ ಒಂದ ಪ್ಲೇಟ್ ಐತಿ, ಇದನ್ನ ನಾನು ಇಡ್ಲಿ ಪಾತ್ರೆದಾಗ ಇಟ್ಟ ಆ ತರ ಕುದಿಸ್ಕೊಳದೇನು. ಈ ಪ್ಲೇಟಿಗೆ ಒಂದ್ ಸ್ವಲ್ಪ ಎಣ್ಣೆ ಹಚ್ಕೊಂಡೆ ನಾನು. ಈಗ ಇವತ್ ಮೊಮೋಸ ಒಂದೊಂದಾಗಿ ಇಟ್ಕೊಳ್ಳೋನು. ಇಲ್ಲಿ ನೋಡ್ರಿ, ಎಲ್ಲಾ ಮೊಮೋಸ ಇಟ್ಕೊಂಡೆ ಇದ್ರಾಗ. ಇವಕ್ಕ ಮ್ಯಾಗ ಒಂದ್ ಸ್ವಲ್ಪ ಎಣ್ಣೆ ಹಚ್ರಿ ಬ್ರಷ್ಲೆ, ಭಾಳ ಏನ್ ಬೇಡ, ಒಂದಕ್ಕೊಂದ್ ಹತ್ತುದಿಲ್ಲ, ಅದಕ್ಕಾಗಿ ಒಂದ್ ಸ್ವಲ್ಪ ಹಚ್ಚುನು. ಈಗ ಇವತ್ನ ಮುಚ್ಚಿ ಕುದಿಯಾಕ ಇಡ್ಬೇಕು. 10ರಿಂದ 12 ನಿಮಿಷ ನಾವ ಕುದಿಸ್ಕೋಬೇಕು ಇವತ್ನ. ಕುದ್ ಬಳಕ ತೋರಿಸ್ತಾನ ನಾ ನಿಮಗ. ಮೊಮೋಸ ಕುದಿಲಿ, ಇವು ಕುದಿತನ ನಾವ ಇದ್ರ ಜೊತೆ ತಿನ್ನಾಕ ಒಂದ ರೆಡ್ ಚಟ್ನಿ ಮಾಡ್ಕೊಳ್ಳೋನು. ಚಟ್ನಿ ಮಾಡ್ಕೊಳಕ ಇಲ್ಲಿ ನಾ ಒಂದ್ ಬೊಗಣ್ಯಾಗ ನೀರ್ ಕಾಯಾಕ ಇಟ್ಟಿದ್ದೇನು. ಅದ್ರಾಗ ಒಂದ್ 2 ಟೊಮೆಟೊ ಕಟ್ ಮಾಡಿ ಇಟ್ಕೊಂಡೆ ನಾನು, ಅವತ್ನ ಹಾಕ್ತಾನು. ಟೊಮೆಟೊ ಹಿಂಗ ದಪ್ಪದಾಗೆ ಕಟ್ ಮಾಡ್ಕೊರಿ, ಒಂದ್ರಾಗ 2 ಪೀಸ್ ಮಾಡ್ಕೊಂಡ್ರ ಸಾಕು. ನಾ ಇಲ್ಲಿ ಒಂದ್ ಸ್ವಲ್ಪ ಬ್ಯಾಡಗಿ ಮೆಣಸಿಕಾಯಿ ತಗೊಂಡೇನು, ಒಣವ ಬ್ಯಾಡಗಿ ಮೆಣಸಿಕಾಯಿಲಿ ಚಟ್ನಿದ ಕಲರ್ ಚಲೋ ಬರ್ತತಿ. ಒಂದ್ ಸ್ವಲ್ಪ ಬೆಳ್ಳುಳ್ಳಿ ಸುಲಿದ್ ಇಟ್ಕೊಂಡೇನು, ಅವತ್ನ ಹಾಕ್ತಾನು. ಒಂದ್ ಸ್ವಲ್ಪ ಹಸಿ ಶುಂಠಿ. ಇದನ್ನೆಲ್ಲಾನ ಒಂದ್ 5ರಿಂದ 7-8 ನಿಮಿಷ ಆಗೋ ತನಕ ನಾವ ಕುದಿಸ್ಕೋಬೇಕು. ಇದನ್ನ ಮುಚ್ಚಿಡ್ತೇನೆ ನಾನು, ಕುದಿಲಿದ. ಇದು ನೋಡ್ರಿ, ಟೊಮೆಟೊ ಕುದ್ದಾವು. ಟೊಮೆಟೊ ಮ್ಯಾಗಿಂದ ಸಿಪ್ಪೆ ಹಿಂಗ್ ಬಿಚ್ಚಿ ಬರಾದೈತಿ. ಇಷ್ಟ ಆಗೋ ತನಕ ನಾವು ಇದನ್ನ ಕುದಿಸ್ಕೋಬೇಕು. ಈಗ ನಾನು ಗ್ಯಾಸ್ ಬಂದ್ ಮಾಡ್ತೇನು. ಇದು ಆರ್ಲಿ, ಆರಿದ ಬಳಕ ನಾವು ಇದನ್ನ ಸಣ್ಣ ಮಾಡ್ಕೊಳ್ಳೋನು. ಇಲ್ಲಿ ನಾನು ಒಂದ್ ಮಿಕ್ಸಿ ಜಾರ್ ತಗೊಂಡೇನು. ಈ ಟೊಮೆಟೊ ಮೆಣಸಿಕಾಯಿ ಅದು ಕುದಿಸ್ಕೊಂಡೇವಲ್ಲ, ಇದನ್ನ ಈ ತರ ಹಾಕ್ತೇನೆ ನಾನು. ನೀರ್ ಹಾಕೋಬಾರ್ದು, ಎಲ್ಲ ಇದ್ ಮ್ಯಾಗಿನ ಸಿಪ್ಪೆ ತಕೊಂಡೆ ನಾನು ಟೊಮೆಟೊದ. ಈಗ ಇದನ್ನ ಸಣ್ಣ ಮಾಡ್ತೇನೆ ನಾನು. ನೋಡ್ರಿ, ಕಲರ್ ಏನ್ ಮಸ್ತಾಗಿ ಕಾಣ ಐತಿ. ನಾವ್ ಬ್ಯಾಡಗಿ ಮೆಣಸಿಕಾಯಿ ಹಾಕೋದ್ರಿಂದ ಕಲರ್ ಚಲೋ ಬರ್ತೈತಿ. ಈಗ ಇದಕ್ಕೊಂದ ಒಗ್ಗರಣೆ ಮಾಡ್ಕೋಬೇಕು ನಾವ. ಚಟ್ನಿಗೆ ಒಗ್ಗರಣೆ ಮಾಡ್ಕೊಳಕ ಇಲ್ಲೊಂದ್ ಕಡೆ ಇಟ್ಕೊಂಡೆ ನಾನು. ಇದ್ರಾಗ ಒಂದ್ ಚಮಚ ಆಗುವಷ್ಟು ಎಣ್ಣೆ ಹಾಕ್ತಾನು. ಎಣ್ಣೆ ಕಾಯಿಲಿ. ಬೆಳ್ಳುಳ್ಳಿ ಶುಂಠಿ ನಾವು ಮೊದಲ ಹಾಕಿ ಕುದಿಸ್ಕೊಂಡೆವು, ಅದಕ್ಕಾಗಿ ನಾ ಇಲ್ಲಿ ಯೂಸ್ ಮಾಡಾನಿಲ್ಲ. ಟೊಮೆಟೊ ಜೋಡಿ ನೀವು ಕುದಿಯಾಕ ಹಾಕಿರ್ಕಿಲ್ಲ ಅಂದ್ರೆ ಇಲ್ಲಿ ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಹಾಕಿ ಆಮ್ಯಾಗ ಇದನ್ನ ಪೇಸ್ಟ್ ಹಾಕೋಬೇಕು. ಎಣ್ಣೆ ಕಾದೈತಿ, ಈ ಪೇಸ್ಟ್ ಮಾಡ್ಕೊಂಡೆಲ್ಲ ಇದನ್ನ ಹಾಕ್ತೇನೆ ನಾನು.
ಇದನ್ನ ನಾವು ಒಂದ್ ಕುದಿ ಬರುವವರೆಗೆ ಕುದಿಸ್ಕೋಬೇಕು. ಇದ್ರಾಗ ಸೋಯಾ ಸಾಸ, ವಿನಿಗರ ಎಲ್ಲ ಹಾಕಿ ಮಾಡ್ಕೋತಾರೋ, ಆದ್ರ ನಾ ಏನು ಯೂಸ್ ಮಾಡಾನಿಲ್ಲ. ಮನ್ಯಾಗ ಮಾಡೋದ್ರಿಂದ ನಾವ ಹೆಲ್ದಿಯಾಗಿ ಮಾಡ್ಕೋಬಹುದು. ಇಲ್ಲಿ ನಾನು ಒಂದ್ ಸ್ವಲ್ಪ ಬೆಲ್ಲ ಹಾಕದನು, ನೀವು ಬೇಕಂದ್ರೆ ಸಕ್ಕರೆ ಹಾಕಿ ಬಿ ಮಾಡ್ಕೋಬಹುದು. ಇದು ಬೆಲ್ಲ ಕರಗಬೇಕು. ರುಚಿಗೆ ಬೇಕಾಗುವಷ್ಟು ಉಪ್ಪ. ಉಪ್ಪು ನೀವು ಮೊದಲ ಬಿ ಹಾಕೋಬಹುದು. ಈ ಚಟ್ನಿ ನೀವು ಮಸಾಲೆ ದೋಸೆ ಬಿ ಮಾಡ್ಕೋತೇವಲ್ಲ, ಅದ ಒಳಗಡೆ ಬಿ ಹಚ್ಕೊಳಕ್ ಬಿ ಯೂಸ್ ಮಾಡ್ಕೋಬಹುದು. ಈ ತರ ಮಾಡಿ ನೀವು ಫ್ರಿಜ್ನಾಗ ಇಟ್ಕೋಬಹುದು ಇದನ್ನ. ಈ ಚಟ್ನಿ ರೆಡಿ ಆಗೈತಿ ಈಗ ನೋಡ್ರಿ. ಇದನ್ನ ಕುದಿಯಾಕಿಟ್ಟ 12 ನಿಮಿಷ ಆತು. ಇವು ಕುದ್ದಾವಿಲ್ ಹೆಂಗ್ ನೋಡೋದಂದ್ರ ನೀವ ನೋಡ್ಬೋದು, ಒಂದ್ ಸ್ವಲ್ಪ ಶೈನಿಂಗ್ ಬರ್ತಿರ್ತಾವು, ಟ್ರಾನ್ಸ್ಪರೆಂಟ್ ತರ ಕಾಣ್ತಿರ್ತಾವು. ಆಗಿದಾವ ಇವ. ತಕ್ಕೊಳ್ಳೋಣ ಈಗ. ಈಗ ಇವತ್ನ ತಕ್ಕೊಳ್ಳೋಣ. ನಾವ್ ಎಣ್ಣೆ ಹಚ್ಚೋದ್ರಿಂದ ಒಂದಕ್ಕೊಂದ್ ಬಿ ಹತ್ತುದಿಲ್ಲ. ಈ ತರ ಬಿಡಿ ಬಿಡಿಯಾಗಿ ಬರ್ತಾವು. ಎಲ್ಲ ಬಿ ತಕ್ಕೋತೇನೆ ನಾನು. ನೋಡ್ರಿ ಮೊಮೋಸ್ ಏನ್ ಮಸ್ತ್ ಆಗಿ ಬಂದಾವು, ಅಗ್ದಿ ಮಸ್ತ್ ಆಗಿ ಬಂದಾವು. ಚಟ್ನಿ ಜೋಡಿ ತಿನ್ನಾಕಂತೂ ಬಾಯಾಗ ನೀರ್ ಬರದಾವ್ ನಮ್ ಮುರಿದ್ ತೋರ್ಸೋದ್ರಾಗ, ಅಟ್ ಮಸ್ತ್ ಆಗಿದಾವ್ ನೋಡ್ರಿ ಮೊಮೋಸ್ ಏನ್ ಮಸ್ತ್ ಆಗಿದಾವು. ಇದನ್ನ ರೆಡ್ ಚಟ್ನಿ ಜೋಡಿ ತಿಂದ್ರಂತೂ ಅಗ್ದಿ ಮಸ್ತ್ ಆಗಿರ್ತೈತಿ. ನೀವು ನಾ ತೋರ್ಸಿದ ತರ ನೋಡಿ ಮಾಡ್ಕೊಂಡ್ರಿ ಅಂದ್ರ ಅಟ್ಟ ಮಸ್ತ್ ಆಗಿ ಬರ್ತಾವು. ಮತ್ತ ನಾವ್ ಮನೇಲಿ ಮಾಡ್ಕೋದ್ರಿಂದ ಹೆಲ್ದಿ ಆಗಿ ಬಿ ಮಾಡ್ಕೋಬಹುದು. ನನ್ನ ವಿಡಿಯೋ ಚಲೋ ಅನಿಸ್ತಂದ್ರ ಒಂದ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನನ್ನ ವಿಡಿಯೋ ನೋಡಿದಕ್ಕ ಧನ್ಯವಾದಗಳು.